ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಕಚೇರಿಯಲ್ಲಿ ಬಮೂಲ್ನ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿರವರು ಸುದ್ದಿಗೋಷ್ಠಿಯನ್ನು ನಡೆಸಿ, ಮಾಜಿ ಶಾಸಕ ಎ. ಮಂಜುನಾಥ್ ಅವರು ಗಣಪತಿ ದೇವಾಲಯ ತೆರವುಗೊಳಿಸುವ ವಿಚಾರದಲ್ಲಿ ವಿನಾಕಾರಣ ಶಾಸಕರ ಹೆಸರನ್ನು ಬಳಸುತ್ತಿದ್ದಾರೆ. ಧರ್ಮದ ಹೆಸರಿನಲ್ಲಿ ರಾಜಕೀಯ ಬೇಡ. ಮಾಗಡಿ ಪಟ್ಟಣದ ಅಭಿವೃದ್ಧಿಗೆ ಮಾಜಿ ಶಾಸಕರು ತಮ್ಮ ಜೊತೆಗೂಡಿ ಸಲಹೆಗಳನ್ನು ನೀಡಲಿ. ನಮ್ಮ ಶಾಸಕರ ಹಿಂಬಾಲಕರನ್ನ ಪಟಾಲಂ ಎನ್ನುವುದು ಸರಿಯಲ್ಲ ಹಾಗೂ ಶಾಸಕರನ್ನ ಏಕವಚನದಲ್ಲಿ ಮಾತನಾಡಿಸುವುದು ಸಹಿಸುವುದಿಲ್ಲ. ಇವತ್ತು ಮಾಜಿ ಶಾಸಕ ಎ. ಮಂಜುನಾಥ್ ಅವರು ಜನಗಳನ್ನು ಎತ್ತಿಕಟ್ಟಿ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಎಲ್ಲ ಮಾಗಡಿ ತಾಲೂಕಿನ ಪತ್ರಕರ್ತ ಮಾಧ್ಯಮ ಸ್ನೇಹಿತರಿಗೆ ನಮ್ಮ ಏನು ಈ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಿಮ್ಮೆಲ್ಲರೂ ಸ್ವಾಗತವನ್ನು ಕೋರ್ತಾ, ಇವತ್ತು ವಿಶೇಷವಾಗಿ ಪತ್ರಕರ್ತರ ಕರೆದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ನಡೆದಂಥ ಒಂದು ಪತ್ರಕರ್ತರ ಸಭೆ ಎ ಮಂಜೂರವರು ಮಾಜಿ MLA ಸಾಹೇಬರು ಒಂದು ಮಾಗಡಿ ಅಭಿವೃದ್ಧಿ ಬಗ್ಗೆ ನಿಮಗೆಲ್ಲರೂ ಗಮನವನ್ನು ಸೆಳೆದಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಸಹ 4 ವರ್ಷ 5 ವರ್ಷ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಮಾಗಡಿಗೆ ಯಾವುದೇ ಥರವಾದ ಅಭಿವೃದ್ಧಿಯನ್ನು ಮಾಡಲಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು, ಈ ರಸ್ತೆ ನಾನು ಮಾಡಿಸ್ತೆ ಅಂತ ಹೇಳ್ಕೊಂಡು ತಿರುಗಿದ್ರೆ ಹೊರತು ಈ ರಸ್ತೆ ಸ್ಯಾಂಕ್ಷನ್ ಆದಾಗ ಅವರು ಯಾವುದೇ ಅಧಿಕಾರದಲ್ಲಿ ಇರಲಿಲ್ಲ. ನಮ್ಮ MP ಅವ್ರ ಜೊತೆ ಅವರು ಒಡನಾಟದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ರಸ್ತೆ HM ರೇವಣ್ಣವರು ಮತ್ತು ಸುರೇಶ್ ಅವರು ಸೋಮವಾರಪೇಟೆ ಕಂಡ ಮಾಗಡಿಗೆ ಏನಂತಲ್ಲ ಮಾಡಿದ್ದು, ಸೋಮವಾರಪೇಟೆಗಂತ ರಸ್ತೆಯನ್ನು ಮಾಡಿದಂಥ ವ್ಯವಸ್ಥೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಹಂಗಾಗಿ ಇವತ್ತು 4 ವರ್ಷದಿಂದ 5 ವರ್ಷದಿಂದ ಈ ರಸ್ತೆ ಕುಂಠಿತವಾಗಿ ಕೆಲಸ ಸಾಗಿದೆ. ಈಗಲೂ ಸಹ ನಾವು ನಮ್ಮ ಬಾಲಕೃಷ್ಣ ಅವರು ಚುನಾಯಿತರಾದ ಮೇಲೆ ಈ ರಸ್ತೆ ಬೇಗ ಮಾಡಿಸ್ಬೇಕು ಅಂತೇಳಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಕಾಂಟ್ರಾಕ್ಟ್ರು ಯಾಕೆಲ್ಲೋ ಒಂದು ಕಡೆ ಬೇರೆ ಜವಾಬ್ದಾರಿಯಿಂದ ಈ ಕೆಲಸವನ್ನು ಸ್ವಲ್ಪ ಸ್ಲೋ ಮಾಡ್ತಾ ಇದ್ದಾರೆ. ಅದರಲ್ಲೂ ಪಟ್ಟಣದಲ್ಲಿ ಬೇಗ ಮಾಡಬೇಕು ಅಂತ ಸುಮಾರು ಹಲವಾರು ಮೀಟಿಂಗ್ಗಳನ್ನು ಮಾಡಿ ಬಾಲಕೃಷ್ಣ ಅವರು ನನ್ನ ಭಾಗದಲ್ಲಾರು ಬೇಗ ಆಗಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಮೊನ್ನೆ ನಿಮಗೆಲ್ಲ ತಿಳಿದಿರುವಂಥದ್ದು, ನಮ್ಮ ಟೌನಿನ ಪ್ರಮುಖರ ಬೇಡಿಕೆ ಕಲ್ಯ ಗೇಟು ಮತ್ತು ಟೌನು ಅಭಿವೃದ್ಧಿ ಆಗಬೇಕು.
ಅಂತ ಟೌನಿನವರ ಒಂದು ಪೌರ ಕಾರ್ಮಿಕರು, ಪೌರ ಜನರು ಅದನ್ನು ಇಷ್ಟಪಡ್ತಾ ಇದ್ದಾರೆ. ಹಂಗಾಗಿ ಇದು ಪ್ಲಾನನ್ನು ಹಿಂದೆ ನಾವು ಬಾಲಕೃಷ್ಣ ಮಾಡಿಸಿದ್ದಲ್ಲ, ಎ ಮಂಜು ಅವರು ಇದ್ದಾಗಲೇ ದೇವಸ್ಥಾನವನ್ನು ತೆರವುಗೊಳಿಸಿ ಆ ಸುತ್ತಮುತ್ತ ಎಲ್ಲ ಬಿಲ್ಡಿಂಗ್ಗಳನ್ನ ಒಡೆದು ಅಭಿವೃದ್ಧಿ ಮಾಡಬೇಕು ಅಂತ ಅವರೇ ಚಿಂತನೆಯನ್ನು ಮಾಡಿ ಪ್ಲಾನನ್ನು ಹಿಂದೆ ಮಾಡಿಸಿದ್ರು. ಅದು ಕುಂಠಿತವಾಗಿ ಆಗಲಿಲ್ಲ. ಈಗ ಬಾಲಕೃಷ್ಣ ಅವರು ಹಿಂದೆ ಏನಿತ್ತು ಅದರಂತೆ ಮಾಡಿ ಅಂತೇಳಿ ಬಾಲಕೃಷ್ಣ ಅವರು ಹೊಂಟಂಥ ಸಂದರ್ಭದಲ್ಲಿ ಇವತ್ತೇನು ಮಾಡ್ತಾ ಇದ್ದಾರೆ ಎ ಮಂಜು ಅವರು ಅಂತಂದರೆ, ಜನಗಳನ್ನ ಎತ್ತಿಕೊಡೋಕ್ಕೆ ಬೆಂಕಿ ಇಕ್ಕೋ ಕಾರ್ಯವನ್ನು ಇವತ್ತು ಎ ಮಂಜುನಾಥ್ ಅವರು ಮಾಡ್ತಾ ಇದ್ದಾರೆ. ನಿನ್ನೆ ಅವ್ರು ಹೇಳಿದ ಹೇಳಿಕೆಯನ್ನು ನಾನು ವಾಟ್ಸಪ್ಪಲ್ಲಿ ನೋಡಿದೆ, ಕೆಲವು ಪೇಪರ್ ನೋಡಿದೆ, ವಾಟ್ಸಪ್ಪಲ್ಲಿ ನೋಡಿದೆ. ಬಾಲಕೃಷ್ಣ ಅವ್ರಿಗೆ ಅಧಿಕಾರ ಇದೆ, ಇಲ್ಲಿಂದ ಫ್ಲೈಓವರ್ ಮಾಡಿಬಿಡಲಿ, ಸೋಮೇಶ್ವರ ಕಾಲೋನಿಗಿಂತ ಫ್ಲೈಓವರ್ ಮಾಡಿಬಿಡಲಿ ಅಂತ. ಈ ಕೆಲಸವನ್ನು ಯಾಕೆ ಅವರು 5 ವರ್ಷದಲ್ಲಿ ಮಾಡಿಸ್ಲಿಲ್ಲ? ಅವ್ರಿಗೆ ಜವಾಬ್ದಾರಿ ಇರಲಿಲ್ವಾ? ಅವರೇ ಇಷ್ಟೆಲ್ಲ ಮಾಡಿಸಿ, ನಾವು ಅವತ್ತು ಹೇಳಿ ಸತ್ಯ ಇಲ್ಲ ಅಂತಲ್ಲ, ಏನಾದ್ರು ಪ್ರಯತ್ನ ಮಾಡಿ ಉಳ್ಸಕ್ಕೆ ಆಯ್ತದ ಅನ್ನೋದನ್ನ ಪ್ರಯತ್ನ ಮಾಡೋಣ ಅಂತ ಬಾಲಕೃಷ್ಣ ಹೇಳಿದ್ರೆ ಹೊರತು ಈ ಕೆಲಸ ಮಾಡೋದು ಬೇಕಿಲ್ಲ ಅಂತ ಅವ್ರೇನು ಹೇಳಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದಾರೆ ಎಲ್ಲ ಪಟ್ಟಣದ ಮುಖಂಡರುಗಳು, ಹಳ್ಳಿಯ ಜನ ಎಲ್ಲರೂ ಹೇಳ್ತಾ ಇದ್ದಾರೆ, ದೇವಸ್ಥಾನವನ್ನು ಒಂದು ಕಡೆಗೆ ಶಿಫ್ಟ್ ಮಾಡಿಸಿ ಈ ಒಂದು ಸರ್ಕಲನ್ನು ಪಟ್ಟಣ ಅಭಿವೃದ್ಧಿ ಆದರೆ ಮಾಗಡಿ ಪಟ್ಟಣ ಅಭಿವೃದ್ಧಿ ಆಯ್ತದೆ ಅಂತ ಚಿಂತನೆಯನ್ನು ಮಾಡಿ ಬಾಲಕೃಷ್ಣನ್ಗೆ ಎಲ್ಲರೂ ಸಹ ಒತ್ತಡವನ್ನು ತರ್ತಾ ಇದ್ದಾರೆ. ಅದರಿಂದ ಬಾಲಕೃಷ್ಣ ಹಿಂದೆ ಏನಿತ್ತು ಅದೇ ಆಗಲಿ ಅಂತ ಹೇಳ್ತಾರೆ ಹೊರತು ಬೇರೆ ಏನಲ್ಲ. ನೀವು ಕಂಡಂಗೆನೆ ಬಾಲಕೃಷ್ಣ ಅವರ 5 ವರ್ಷ 5 ಸರಿ MLA ಆದ್ರಿಂದ ಅವರು ಏನೇನು ಅಭಿವೃದ್ಧಿ ಕೆಲಸ ಮಾಡೋರು ಅಂತ ನಿಮಗೆ ಗೊತ್ತಿರುವಂಥದ್ದು. ಕೆಲವು ಸತಿ ಹೇಳ್ತಾರೆ ಮಂಜುನಾಥ್ ಅವರು, ಅಭಿವೃದ್ಧಿಯನ್ನು ಮಾಡಬೇಕಾದ್ರೆ ಬಾಲಕೃಷ್ಣ ನನ್ನ ಹತ್ರ ಬಂದು ತಿಳ್ಕೋಬೇಕು ಅಂತಾರೆ. ಆದರೆ ಬಾಲಕೃಷ್ಣ ಅಷ್ಟೊಂದು ಕೆಳಮಡ್ತವನಲ್ಲ. ನೀವು ಸಲಹೆ ಕೊಟ್ಟರೆ ನಾವು ಸ್ವೀಕರಿಸ್ತೀವಿ. ಆದರೆ 5 ವರ್ಷ MLA ಆಗಿ ಯಾವ ಊರಿಗೆ ಏನಾಗಬೇಕು, ಈ MLA ಪಟ್ಟಕ್ಕೆ ಏನಾಗಬೇಕು ಅಂತ ಚಿಂತನೆಯನ್ನು ಮಾಡಿ ಉತ್ತಮವಾದಂಥ ಕೆಲಸವನ್ನು ಮಾಡಿರುವಂಥದ್ದು ಬಾಲಕೃಷ್ಣ. ಹಂಗಾಗಿ ಜನ 5 ಬಾರಿ ಅವರನ್ನು ಗೆಲ್ಲಿಸಿದ್ದಾರೆ. ನಾನು ಕೆಲಸ ಮಾಡಿದೆ, ನಾನು ಕೆಲಸ ಮಾಡಿದೆ ಅಂತ ನೀನು ಹೇಳ್ಕತಿಯಲ್ಲ, ಯಾಕೆ ಜನ ನಿನ್ನನ್ನು ಒಂದು ಬಾರಿಗೆ ತಿರಸ್ಕಾರ ಮಾಡೋದು ಅಂತ ನೀನು ಅರ್ಥ ಮಾಡ್ಕೊಳ್ದಲ್ಲೇ ಬಾಲಕೃಷ್ಣನ ಬಗ್ಗೆ ಏಕವಚನದಲ್ಲಿ ಮಾತಾಡುವಂಥದ್ದು, 5 ವರ್ಷ MLA ಆಗಿ ಏನು ಮಾಡೋನೆ ಅಂತ ಹೇಳುವಂಥದ್ದ ಮೊದಲು ನೀನು ಬಿಡಬೇಕು. ನಿನ್ನ ಹತ್ರ ನಾನು ಉದಾಹರಣೆಯಿಂದ ಹೇಳಿದ್ದೆ, ನಿನ್ನ ಹತ್ರ ನೀತಿ ನಿಯಮಗಳನ್ನು ಇಲ್ಲ, ನಾವೇನು ನಮ್ಮ ಕರ್ನಾಟಕದ ಸಂಸ್ಕೃತಿನೇ ನಿಂತವಿಲ್ಲ ಅಂತ ನಾನು ಒಂದ್ಸತಿ ಪೇಪರ್ನವ್ರಿಗೂ ಜನರಲಾಗಿ ಹೇಳಿದ್ದೆ. ಅದೇ ರೀತಿ ಈಗ ನೀನು ಮಾತಾಡ್ತಾ ಇದ್ದೀಯಾ, ಬಾಲಕೃಷ್ಣ 5 ವರ್ಷ ಹಿರಿಯ, 5 ಟರ್ಮ್ MLA ಇರುವಂಥನ್ನ ಏಕವಚನದಲ್ಲಿ ಮಾತಾಡ್ತಾ ಇದ್ದೀಯ. ಇವತ್ತು ಬಾಲಕೃಷ್ಣ ಮಾಡಿರುವಂಥದ್ದು ಮಾಗಡಿ ಟೌನ್ನಲ್ಲಿ ಗುರ್ತಿದೆ, ನಿಮ್ಮ ಕಣ್ಮುಂದೆ ಇದೆ. ಕೋಟೆ ಹಿಂದೆ ಯಾವ ಮಟ್ಟಕ್ಕಿತ್ತು, ಅವರು ಮಂಜುನಾಥ್ ಅವ್ರು ನೋಡಿರಲ್ಲ ಕೋಟೆನ, ಅವ್ರು ಬರ್ತಕ್ಕೆ ಮೊದಲೇ ಕೋಟೆ ಯಾವ ರೀತಿ ಇತ್ತು ಅಂತ ನಿಮ್ಮ ನಾಗರಿಕರಿಗೆ ಗೊತ್ತು. ಕೋಟೆ ಯಾವ ರೀತಿ ಇತ್ತು, ಈಗ ಯಾವ ಮಟ್ಟಕ್ಕಾಯಿತು, ಅವ್ರು ಕೈ ಬಿಟ್ಟ ಮೇಲೆ ಕೋಟೆ ಏನಾಯಿತು ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥದ್ದು. KSRTC bus stand, municipal office, ಅಗ್ನಿಶಾಮಕ ದಳ, ಅದಲ್ಲದೆ ಕೋರ್ಟು ಯಾವ ರೀತಿ ಜನಕ್ಕೆ ತೊಂದರೆ ಆಯ್ತಾ ಇತ್ತು. ಅವಾಗ ಪಟ್ಟಣದ ಸುಮಾರು ಜನನ್ನ ವಿರೋಧ ಮಾಡ್ಕೊಂಡು ಕೋರ್ಟನ್ನು ಕಟ್ಟಿರುವಂಥದ್ದು. ಬೆಂಗಳೂರು ಮಾಗಡಿ ರಸ್ತೆ ಹೆಂಗಿತ್ತು, ಅದ್ರ ಬಗ್ಗೆ ಅಭಿವೃದ್ಧಿಯನ್ನು ಒಂದ್ಸತಿ ಹಿಂದೆ 15ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿಸಿದ್ದನ್ನು ಇವೆಲ್ಲವನ್ನೂ ಗಮನ ಇಟ್ಕೊಂಡಿದ್ದೀರಾ. ಅದಲ್ಲದೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಈ ತಾಲೂಕಿನಲ್ಲಿ 200 ಕಿಲೋಮೀಟ್ರು ರಸ್ತೆಯನ್ನು ಅಭಿವೃದ್ಧಿಪಡಿಸಿರೋದು ನಿಮಗೆಲ್ಲ ತಿಳಿದಿರೋಂಥ ವಿಷಯ. ಆಮೇಲೆ ಯಾವ್ಯಾವ ಊರಿಗೆ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಕುಡಿಯೋ ನೀರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಂಥವ್ರು ಬಾಲಕೃಷ್ಣ ಅವರು, ರಸ್ತೆಗಳಿಗೆ ಒತ್ತನ್ನು ಕೊಟ್ಟಂಥವ್ರು. ಈಗ ಯಾವುದೋ ಒಂದು ರಸ್ತೆ ಪೂಜೆ ಮಾಡೋಕೆ ಹೋಗ್ಬಿಟ್ಟು ಬಾಲಕೃಷ್ಣಂಗೆ ರಸ್ತೆ ಕಾಣಲಿಲ್ವಾ ಅಂತ ಹೇಳೋ ಮಾತನ್ನು ನೀವು ಹೇಳ್ತೀರಾ. ಆದರೆ ಬಾಲಕೃಷ್ಣ ಪ್ರಪ್ರಥಮವಾಗಿ ರಸ್ತೆ ಮಾಡಿಸ್ತೋ ನಮ್ಮ ಬಾಲಕೃಷ್ಣ. ಈಗ ನೀನು ಟಾರ್ ಹಾಕಕ್ಕೆ ಹೋಗಿರ್ಬೋದು, ಕೆಲವು ರಸ್ತೆಗೆ ಜಲ್ಲಿ ಹಾಕಕ್ಕೆ ಹೋಗಿರ್ಬೋದು, ಕೆಲವು ರಸ್ತೆಗೆ ಕಾಂಕ್ರೀಟ್ ಹಾಕಕ್ಕೆ ಹೋಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅವತ್ತಿನ ಹಂತ ಹಂತವಾಗಿ ಬಾಲಕೃಷ್ಣ ಅವರು ಈ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ಪ್ರಯತ್ನವನ್ನು ಮಾಡಿದ್ದಾರೆ. ಅದನ್ನೇ ಮಾತೆತ್ತಿದ್ರೆ ರೇವಣ್ಣವ್ರು ಹೇಳ್ತಾರೆ, ರೇವಣ್ಣವ್ರು ನಮ್ಮ ನಾಯಕರು, ನಮ್ಮ ನಾಯಕರು, ನಮ್ಮ ನಾಯಕರು ಅಂತ. ನಾವೇ ರೇವಣ್ಣವ್ರನ್ನ ನಮ್ಮ ನಾಯಕರಲ್ಲ ಅಂತ ಹೇಳಿದ್ದೀವ. ರೇವಣ್ಣವರು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರು. ಅವರು ಈ ತಾಲೂಕಿನ 2 ಬಾರಿ MLA ಆಗಿ, ಮಂತ್ರಿ ಆಗಿ ಈ ತಾಲೂಕಿಗೆ ಏನು ಮಾಡಬೇಕು ಎಲ್ಲ ಕೆಲಸ ಕಾರ್ಯಗಳನ್ನು ಅವು ರೇವಣ್ಣವರು ಸಹ ಮಾಡಿದ್ದಾರೆ. ಆದರೆ ರೇವಣ್ಣವ್ರು ನಮ್ಮ ನಾಯಕರು, ರೇವಣ್ಣ ನಮ್ಮ ನಾಯಕರಲ್ಲ ನಾವು ಹೇಳಿದ್ದೀವ. ಅವರು ಈ ತಾಲೂಕಿಗೆ ಏನಾಗಬೇಕು ಎಲ್ಲ ಉತ್ತಮವಾದಂಥ ಕೆಲಸವನ್ನು ರೇವಣ್ಣವರು ಮಾಡಿದ್ದಾರೆ. ರೇವಣ್ಣ ಇನ್ನೊಂದು ಮಾತು ನೆನೆಸ್ಕೊತಾರೆ ಯಾವಾಗಲೂ ಚೆನ್ನಪ್ಪನವ್ರನ್ನ. ಈ ತಾಲೂಕಿನಲ್ಲಿ ಚೆನ್ನಪ್ಪನವರು ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಆದಂಥ ತಾಲೂಕ್ ಬೋರ್ಡ್ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಎಲ್ಲ ಊರುಗಳಿಗೂ ಕುಡಿಯೋ ನೀರಾದೋ, ಎಲ್ಲ ಊರುಗಳಿಗೂ ಸ್ಕೂಲ್ ಆದೋ, ಎಲ್ಲ ಊರುಗಳಿಗೂ ರಸ್ತೆ ಆದೋ ಅಂತ ಸುಮಾರು ಕಡೆ ಇವತ್ತು ರೇವಣ್ಣವರು ಬಾಲಕೃಷ್ಣ ಅವ್ರನ್ನ ನೆನೆಸ್ಕೊತಾರೆ. ಹಂಗೆ ಅವರವರ ಕಾಲದಲ್ಲಿ ಅವ್ರ ಕೆಲಸವನ್ನು ಮಾಡ್ಕೊಂಡ್ ಬಂದವ್ರೆ. ಹಿಂದೆ ಬೆಳಸಾಗೌಡ್ರು ಆಗ್ಬೋದು, ಟಿ.ಎ. ರಂಗಯ್ಯನವ್ರು ಆಗ್ಬೋದು, ಸಿ.ಆರ್. ಗೌಡ್ರು ಆಗ್ಬೋದು, ಸೋಲು ಸಿದ್ದಪ್ಪನವ್ರು ಆಗ್ಬೋದು, ಎಲ್ಲರೂ ಈ ತಾಲೂಕಿಗೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಇವತ್ತು ಮಂಜುನಾಥ್ ಅವರು 5 ವರ್ಷ ಕೇವಲ MLA ಆಗಿ ಏನೋ ನಾನು ಸಾಧನೆ ಮಾಡ್ತೀವಿ ಅಂತ ಹೇಳ್ಕೊಂಡಿರೋದು ಅವರು ಮೂರ್ಖತನ ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದ್ರೆ ಇವತ್ತೆಲ್ಲ ಮುನ್ಸಿಪಲ್ ಅವರು, ತಾಲೂಕು ಪಂಚಾಯತ್ ಎಲ್ಲರೂ ಇದ್ದಾರೆ. ಅವನು ಈ ತಾಲೂಕಿನಲ್ಲಿ ಎಷ್ಟು ಜನಕ್ಕೆ ಅಧಿಕಾರವನ್ನು ಕೊಟ್ಟಿದ್ಯಾ ಅನ್ನೋದನ್ನು ನೀನು ಇದು ಮಾಡ್ಕೋಬೇಕು. ಇವತ್ತು ನಮ್ಮ ರೂಪೇಶ ನಮ್ಮದು ಬೆಳೆದು ಅಂತವನ್ನೇ, ಅವನ ಅಪ್ಪನ ಅಧ್ಯಕ್ಷ ಮಾಡಿದ್ಬಿಟ್ರೆ ಬೇರೆ ಯಾರಿಗೆ ನೀವು ಅಧಿಕಾರವನ್ನು ಕೊಟ್ಟಿದ್ದೀಯಾ? ಅದೇ ಬಾಲಕೃಷ್ಣ ಅವರು ಎಲ್ಲ ಜಾತಿ ಧರ್ಮದವರಿಗೆ, ಇಂಥೋ ಅಂಥೋ ಜಾತಿ ಅಂತಲ್ಲ, ಈ ತಾಲೂಕಿನಲ್ಲಿ ಯಾವ್ಯಾವ ಜಾತಿಯವರು ಎಲ್ಲ ಜಾತಿಯವರು ಒಂದಲ್ಲ ಒಂದು ಅಧಿಕಾರವನ್ನು ಕೊಟ್ಟು ಅವರು ಉತ್ತಮವಾದಂಥ ನಾಯಕರಾಗಿ ಬೆಳೆದು ಈ ತಾಲೂಕಿನಲ್ಲಿ 5 ಬಾರಿ MLA ಆಗವ್ರೆ ಅಂದರೆ ಅದು ಅವ್ರ ಒಳ್ಳೆಯ ಪ್ರಯತ್ನ, ಅವ್ರ ಒಳ್ಳೆತನ ಅಂತ ನಾವಂತೂ ಭಾವಿಸ್ಕೊಂಡಿದ್ದೀವಿ. ಅದನ್ನು ಬಿಟ್ಟು ಇನ್ನು ಏಕವಚನದಲ್ಲಿ ಬಾಲಕೃಷ್ಣ ಅವ್ರನ್ನ ಹಿಂಗೆ ಮಾತಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಪರಿಣಾಮವನ್ನು ಎದುರಿಸ್ಬೇಕಾಯ್ತದೆ ಅಂತ ನನ್ನ ಭಾವನೆ. ಇನ್ನೊಂದು ಮಾತು ಹೇಳ್ತಾರೆ, ಬಾಲಕೃಷ್ಣ ಅವರ ಪಟಾಲಂ ಪಟಾಲಂ ಅಂತ ಒತ್ತಿ ಒತ್ತಿ ಹೇಳ್ತಾರೆ. ಬಾಲಕೃಷ್ಣನ ಪಟಾಲಂನವರು ನಿನ್ನಂಗೆ ಯಾರಿಗೂ 3 ಅಗ್ರಿಮೆಂಟ್ ಆಗಲಿ 4 ಅಗ್ರಿಮೆಂಟ್ ಆಗಲಿ ಮೋಸ ಮಾಡಿಲ್ಲ. ಅವ್ರ ಪಟಾಲಂನವರು ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ ಬಂದಿರೋದಕ್ಕೆ ಬಾಲಕೃಷ್ಣ 5 ಬಾರಿ ಶಾಸಕರಾಗಿದ್ದಾರೆ. ಮತ್ತು ಎಲ್ಲ ಜಾತಿ ಧರ್ಮ ಎಲ್ಲ ಧರ್ಮದವರಿಗೆ ಅಧಿಕಾರವನ್ನು ಕೊಡಿಸಿದ್ದಾರೆ. ಬಾಲಕೃಷ್ಣವರ ಪಟಾಲಮ್ಮು ಕೆಳಮಟ್ಟದವರಲ್ಲ. ಇನ್ನು ನಿನ್ನಂತ ಇರೋ ಕಾರ್ಯಕರ್ತರು ನಿಮಗೆ ಗೊತ್ತಿರಂಗೆಲ್ಲ ಪೇಪರ್ನವ್ರಿಗೆ ಈ ತಾಲೂಕಿಗೆ ಗೊತ್ತಿರೋದ್ರಂಗೆ ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆದು ಇವತ್ತು ಈ ತಾಲೂಕಿನ ಎಲ್ಲ ಮುಖಂಡರುಗಳ ಮೇಲೆ ಕೇಸ್ ಹಾಕಿಸಿ ಕೋರ್ಟ್ಗೆ ಅಲಿಸ್ತಾ ಇರೋಂಥದ್ದು ನೀನ ನಾವ ಅಂತ ಜನರೇ ತೀರ್ಮಾನ ಮಾಡವ್ರೆ. ಇವತ್ತು 52,000 ಈ ತಾಲೂಕಿನಲ್ಲಿ ನಮ್ಮ ವಿರುದ್ಧವಾಗಿ ನಿಮ್ಗೆ ಓಟನ್ನು ಹಾಕಿದ್ರು. ಇನ್ನು ಸಂದರ್ಭ ಇವತ್ತು 12,500 ಜನ ಗೆಲ್ಸವ್ರೆ ಅಂತ ಅಂದರೆ ನೀನು ಮಾಡಿದಂಥ ಕೆಲಸವನ್ನು ಮೆಚ್ಚಿ ಜನ ಕೆಲಸ ಮಾಡಿದ್ರ ಇಲ್ಲ ನೀನು ಒಳ್ಳೆ ಕೆಲಸ ಮಾಡೋದಕ್ಕಿಂತ ಈ ಕೆಲಸ ಮಾಡೋದಂತ ನೀನೇ ಅರ್ಥ ಮಾಡ್ಕೋಬೇಕು, ಜನನೇ ಅರ್ಥ ಮಾಡ್ಕೋಬೇಕು. ಈ ತಾಲೂಕಿನ ನೀರಾವರಿಗೆ ಬಾಲಕೃಷ್ಣ ಅವರು ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ನಮಗೆ ಸರ್ಕಾರ ಇರಲಿಲ್ಲ, ಅವಕಾಶ ಇರಲಿಲ್ಲ. ನಮ್ಮ ಸುರೇಶ್ ಅವರು MP ಅವರು, ಅವರ ಕಾಲದಲ್ಲಿ ತಾಲೂಕಿಗೆ ಏನಾರ ನೀರಾವರಿ ಮಾಡಲೇಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಿದ್ದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಅಂಥ ಸಂದರ್ಭದಲ್ಲಿ ನೀನು ಯಾವುದೇ ಅಧಿಕಾರದಲ್ಲಿ ಇರಲಿಲ್ಲ, ನೀನು ನಮ್ಮಂಥ ಒಬ್ಬ ಕಾರ್ಯಕರ್ತ, ಅದನ್ನು ಗಮನ ಇಟ್ಕೋಬೇಕು. ಮಾತಾಡ್ತಾರೆ ನಾನು ಮಾಡಿಸ್ತೇ ನಾನು ಮಾಡಿಸ್ತೇ ಅಂತ ಹೇಳೋದಲ್ಲ. ಅವತ್ತು MP ಅವರು ಈ ತಾಲೂಕಿಗೆ ಏನಾದ್ರು ನೀರಾವರಿ ಮಾಡಲೇಬೇಕು ಅಂತ ಪ್ರಯತ್ನ ಮಾಡಿ ಹೇಮಾವತಿ ನೀರನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಅದು ಇಲ್ಲಿವರೆಗೂ ಆಗಿಲ್ಲ. ಈಗ ಅದಕ್ಕೆ ಬೇರೆ ಪ್ಲಾನ್ ಹುಡುಕಿ ಇವತ್ತು ಎಕ್ಸ್ಪ್ರೆಸ್ ಚಾನಲ್ ಮಾಡಿ ನೀರು ತಂದರೆ ಮಗನಿಗೆ ಅವಕಾಶ ಅಂತೇಳಿ ನೀವು ಕಣ್ಣೆಗೆ 900 ಕೋಟಿ ಹಾಕಿ ಈಗ ತಿರ್ಗಾ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನೀನು ಮಾತಾಡ್ತೀಯಾ, ನಾನು ಮಾಡಿಸಿದ್ದು 900 ಕೋಟಿ ವೈಜ್ಞಾನಿಕವಾಗಿ ಹಾಕ್ಬಿಟ್ಟವ್ರೆ, ಅವಶ್ಯಕತೆ ಇರಲಿಲ್ಲ, ಇದು ದುಡ್ಡು ಸ್ಕೀಮು ಅಂತ ಹೇಳ್ತೀಯ, ನಿನಗೆ ನಾಚಿಕೆ ಆಗಲ್ವಾ ಈ ಮಾತು ಹೇಳಕ್ಕೆ? ನಿನಗೆ ಏನೋ ಯಾವ್ದಾರ ಒಂದು ರೂಪದಲ್ಲಿ ನಮ್ಮ ತಾಲೂಕಿಗೆ ನೀರು ಬರಬೇಕು ಅಂತ ಚಿಂತನೆ ಮಾಡಬೇಕೇ ಹೊರತು ಅದು ಬಿಟ್ಟು ಇವತ್ತು ನಿಮ್ಮ BJPಯವರು ದಳದವರು ಮಾಗಡಿಗೆ ನೀರು ಕೊಡೋಕ್ಕಾಗಲ್ಲ ಅಂತ ಹೋರಾಟ ಮಾಡ್ತಾವ್ರೆ. ಅವರ ಮುಖಂಡರಿಗೆ ನೀನು ಮನವೊಲಿಸಿ ಈ ತಾಲೂಕಿಗೆ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡ್ದಲೇ ಒಳ್ಳೆ ಬಾಲಕೃಷ್ಣನ ಮೇಲೆ ಇಲ್ಲದ ಸಲ್ಲದನ್ನು ಹೇಳ್ಕೊಂಡು ನೀನು ಇವತ್ತು ಈಗ ಮಾತಾಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ನಿನಗೇನೋ ಗೌರವ ಆಯ್ತಾ? ನೀನು ಒಳ್ಳೆಯ ಸಲಹೆಯನ್ನು ಕೊಡು, ಈ ತಾಲೂಕಿನ ಅಭಿವೃದ್ಧಿ ಮಾಡೋಕ್ಕೆ ನೀನು ಒಳ್ಳೆಯ ಸಲಹೆಯನ್ನು ಕೊಟ್ಟರೆ ನಾವು ಸ್ವೀಕರಿಸ್ತೀವಿ. ಅದು ಬಿಟ್ಬಿಟ್ಟು ಕೆಸರು ಎರಚೋ ಕೆಲಸ ಆಗಲಿ, ಇನ್ನೊಬ್ಬನ್ನ ಎತ್ತಲಿಕ್ಕೆ ಕೊಟ್ಟು ಕೆಲಸನವಾಗಲಿ ಮಾಡಬಾರ್ದು ಅಂತೇಳಿ ನಾವು ಎ ಮಂಜುನಾಥ್ ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರು, ಮುನ್ಸಿಪಲ್ನ ಕೌನ್ಸಿಲ್ಗಳು, ಅವ್ರ ಮತ್ತು ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಮನವಿಯನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದು ಏನಾದ್ರು ಹಿಂಗೆ ನಡೆದಿದ್ದೆ ಆದರೆ ನಾವು ಸಹ ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿಗಂಟ ಸುಮ್ಮನೆ ಇದ್ದು ನಿನ್ನ ಮಾತಿಗೆ ಏನೋ ಬಿಡು ಗೊತ್ತು, ನ್ಯಾಲ್ಗೆ ಎಲ್ವಿಲ್ ನ್ಯಾಲ್ಗೆ ಮಾತಾಡ್ತೀಯ, ಅದು ನ್ಯಾಲ್ಗೆ ಅಲ್ಲ, ಅದು ಏನೋ ಚರ್ಮದ ನ್ಯಾಲ್ಗೆ ಅಲ್ಲ, ಬೇರೆ ಥರ ಅಂತ ಗಾದೆ ಹೇಳ್ತಾರಲ್ಲ ಹಂಗೆ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಇದ್ದೋ. ಇನ್ಮೇಲೆ ಬಾಲಕೃಷ್ಣ ಅವರಿಗಾಗಲೇ ನಿಮಗೆಲ್ಲ ಗೊತ್ತಿರೋವಂಥದ್ದು, ಈಗಾಗಲೇ 1.5 ವರ್ಷ ಅಧಿಕಾರ ಅವಧಿಲಿ ಏನು ಸುಮಾರು ನೂರಾರು ಕೋಟಿ ಈಗಾಗಲೇ ಹಣವನ್ನು ತಂದು ಗುದ್ಲಿ ಪೂಜೆ ಮಾಡ್ತಾ ಇರೋದು, ಕೆಲಸ ಮಾಡ್ತಾ ಇರೋದಂತ ನೀವಾಗಲೇ ನೋಡ್ತಾ ಇದ್ದೀರಾ. ಇನ್ನೂ ಇಷ್ಟೊತ್ತಿಗೆ 100 ಕೋಟಿ ಗುದ್ಲಿ ಪೂಜೆ ಆಗಬೇಕಾಗಿತ್ತು. ಚನ್ನಪಟ್ಟಣ ಚುನಾವಣೆ ಬಂದಂಥ ಸಂದರ್ಭದಿಂದ ಅವಾಗಿಲ್ಲ. ಈಗ ಬೆಳಗಾಂ ಅಧಿವೇಶನ ಮುಗಿದ ಮೇಲೆ ಸುಮಾರು 106 ಕೋಟಿ ಗುದ್ಲಿ ಪೂಜೆಯನ್ನು ಮಾಡಿಸೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲದೆ ನಮ್ಮ MP ಸೋತಿದ್ರು ಸಹ ಇವತ್ತು ಮಾಗಡಿ ತಾಲೂಕು ಮೇಲೆ ಅತಿ ಹೆಚ್ಚಿನ ವಿಶ್ವಾಸವನ್ನು ಇಟ್ಕೊಂಡು ಇದು ಗುಡ್ಗಾಡು ಸತ್ಯಗಾಲದಿಂದ ಅವ್ರ ಕಾಲದಲ್ಲಿ ಆಗಿದ್ದಂಥ ನೀರಾವರಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರ್ಬೋದು ಇಲ್ಲ ಅಂತ ಹೇಳಲ್ಲ, ಅವರು ಅದನ್ನು ಪ್ಲಾನ್ ಮಾಡಿ ಮಾಡಿದಂಥವ್ರು, ಸತ್ಯಗಾಲದ ನೀರು ತರಕ್ಕೆ ಮಾಡಿದಂಥವ್ರು ಮಾಗಡಿಗೆ. ಅದನ್ನು ನಮ್ಮ MP ಅವರು ಅದಕ್ಕೆ ಗುರುಗಂಜೆ ಗುಡ್ಡೆಗೆ ಮತ್ತು ಮಂಚಿನ ಮೇಲೆಗೆ ನೀರು ಬರೋಕ್ಕೆ ವ್ಯವಸ್ಥೆ ಆಗಿದೆ. ಅಲ್ಲಿಂದ ಹಳ್ಳಿಗಳಿಗೆ ನೀರು ಕೊಡಬೇಕು, ಕುಡಿಯೋ ನೀರಿಗೆ, ಮತ್ತು ಕೆಲವು ಕಡೆ ವ್ಯವಸಾಯವನ್ನು ಮಾಡ್ಕೊಳ್ಳಿ ಅಂತೇಳಿ ಈಗಾಗಲೇ ಅದಕ್ಕೂ ಸುಮಾರು ಕೋಟಿ ಏನು ಗುರುಗಂಜೆ ಗುಡ್ಡೆಯಿಂದ 400 ಕೋಟಿ ಹಣವನ್ನು ಹಾಕಿ ಕೆರೆಗಳು ತುಂಬಿಸೋ ಕೆಲಸವನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾವ್ರೆ. ಅದಲ್ಲದೆ ಸುಮಾರು ಮಂಚಿನ ಮೇಲೆಯಿಂದ ಅದು ಎಷ್ಟು ಕೋಟಿಯಿಂದ ಗೊತ್ತಿಲ್ಲ ನನಗೆ, ಅಲ್ಲೂ ಸುಮಾರು ಕೋಟಿಗಳನ್ನು ಹಾಕಿ ಎಲ್ಲ ಕೆರೆಗಳನ್ನ ತುಂಬಿಸೋಕ್ಕೆ ಈಗಾಗಲೇ ಟೆಂಡ್ರಿಗೆ ಹೋಗುವಂಥ ಮಟ್ಟಕ್ಕಿದೆ. ಏಕೆಂದರೆ ಎತ್ತಿದ್ದು ಕೊಟ್ಟಕಟ್ಟು ಅನ್ನೋಕ್ಕಾಗಲ್ಲ, ಕಾನೂನು ಪ್ರಕಾರವಾಗಿ ಅಪ್ರೂವ್ ಆಗಬೇಕು. ಕಾನೂನು ಬಗ್ಗೆ ಎಲ್ಲ ಕೆಲಸ ಮುಗಿದ ಮೇಲೆ ಟೆಂಡ್ರು ಆಗಿ ಕೆಲಸ ಆಗುವಂಥದ್ದು. ಈಗ 1.5 ವರ್ಷ ಆಗಿದೆ. ಬಹುಶಃ ಇನ್ನೊಂದು 2 ವರ್ಷದಲ್ಲಿ ಮಾಗಡಿ ತಾಲೂಕಿನ ಎಲ್ಲ ಕೆರೆ ಕಟ್ಟೆಗಳನ್ನು ತುಂಬಿಸೋ ಕೆಲಸವನ್ನು ಬಾಲಕೃಷ್ಣ ಅವರೇ ಮಾಡ್ತಾರೆ ಅಂತ ನಾನಂತೂ ನಾವೆಲ್ಲರೂ ನಂಬಿದ್ದೀವಿ, ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಇನ್ನೊಂದು ಕೊನೆ ಉದಾಹರಣೆ ಹೇಳ್ತೀನಿ. ಹಿಂಗೆ ನಾಲ್ಗೆಯನ್ನು ಹರಿಬಿಟ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು ಸಹ ಅವ್ರಿಗಿನ್ನ ಹೆಚ್ಚಿಗೆ ನಾಲ್ಗೆಯನ್ನು ಹರಿಬಿಡೋ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಎ ಮಂಜು ಅವರು ಅವಕಾಶ ಕೊಡದಲ್ಲೇ ಈ ನಮ್ಮ ತಾಲೂಕಿನ ಜನಗಳನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ಬೇಕು ಹೊರತು ಎತ್ತಲಿಕ್ಕೆ ಕೊಡೋ ಕೆಲಸವನ್ನು ಮಾಡಬಾರ್ದು. ಯಾರೋ 4 ಜನನನ್ನು ಇಟ್ಕೊಂಡು ಈ ಕೆಲಸ ಪಟ್ಟಣದ ಅಭಿವೃದ್ಧಿಯನ್ನು ತಡೆಯಲಿಕ್ಕೆ ಪ್ರಯತ್ನ ಮಾಡಬಾರ್ದು ಅಂಥೇಳಿ ಅವರ ಮನವಿಯನ್ನು ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.